ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಕಳೆದ 2 ದಿನಗಳ ಹಿಂದೆ ಒಂದು ಫಾರ್ವರ್ಡೆಡ್ ಮೆಸೇಜು ಶಿರೂರ ಬಿಸಿ ಸುದ್ದಿ ಅಂತಕ್ಕಂಥ ಒಂದು ಗ್ರೂಪ್ಗೆ ಬಂದಿತ್ತು. ಇದು ಬಾಗಲಕೋಟೆ ಜಿಲ್ಲೆಯ ಶಿರೂರಲ್ಲಿ, ಅಂದರೆ shirur ಪಟ್ಟಣ ಏನಿದೆ ಇಲ್ಲಿ ಮಾಡಿರ್ತಕ್ಕಂತಹ ಒಂದು ಗ್ರೂಪ್ ಇದು, shirur ಬಿಸಿ ಸುದ್ದಿ ಅಂತ ಹೇಳಿ. ಆ ಗ್ರೂಪ್ಗೆ ಒಂದು ಮೆಸೇಜ್ ಬಂದಿತ್ತು, ಒಂದು ವಾಯ್ಸ್ ಮೆಸೇಜು ಮತ್ತು ಕೆಲವು ಫೋಟೋಗಳು ಬಂದಿದ್ವು. ನಾನು ನೋಡಿಬಿಟ್ಟು ಒಂದು ಸರಿ ಒಬ್ರದ್ದು ಡಿಲೀಟ್ ಮಾಡಿದೆ, ನಂತರ ಇನ್ನೊಬ್ರು ಹಾಕಿದ್ರು. ಆಮೇಲೆ ಏನೋ ವಿಷಯ ಗಂಭೀರ ಇರಬೇಕೇನೋ ಅಂತ ಅಂದ್ಕೊಂಡು ಸುಮ್ಮನಾದೆ. ಆನಂತರ ಒಂದಿಷ್ಟು ವಿಷಯಗಳು, ರೂಮರ್ಸ್ಗಳು ಹರಿದಾಡ್ತಾ ಇದ್ವು. ಇಲ್ಲ, ಇಲ್ಲಿ ನಿಜವಾಗ್ಲೂ shirur ಜಾತ್ರೆಯಲ್ಲಿ ಕಳ್ಳರು ಬಂದಿದ್ದಾರೆ, ಅಂದರೆ ಕಳ್ಳರು ಬರ್ತಾ ಇದ್ದಾರೆ. ಯಾಕೆಂತಂದರೆ ಈ jamakandi ಯ ಸುತ್ತಮುತ್ತ ಒಂದಿಷ್ಟು ಕಳ್ಳರನ್ನ ಹಿಡಿದಿದ್ರು, ಅಂದರೆ ಅವರು ಹೆಣ್ಮಕ್ಳಾಗಿದ್ದರು. ಒಂದಿಷ್ಟು ಅನುಮಾನ ಇರ್ತಕ್ಕಂತಹ ವ್ಯಕ್ತಿಗಳೇನಿದ್ದಾರೆ ಅವರು ಈ shirur ಜಾತ್ರೆ ನಾಳೆ ನಡೆಯುತ್ತೆ, ಆ ಜಾತ್ರೆಗೆ ಬರ್ತಾರೆ ಅಂತ ಹೇಳಿ ಒಂದಿಷ್ಟು ಮಾಹಿತಿಗಳು ಹೊರಬಿದ್ದಿರುವಂಥದ್ದು. ಅಂದರೆ ಆ ಕಳ್ಳರ ಹತ್ತಿರ ಒಂದು ಚೀಟಿ ಇತ್ತಂತೆ. ಆ ಚೀಟಿಲಿ ಮಂಗಳವಾರ shirur ಜಾತ್ರೆ ಅಂತ ಹೇಳಿ ಬರೆದಿತ್ತಂತೆ. ಅಂದರೆ ಸುತ್ತಮುತ್ತ ಏನು ಜಾತ್ರೆಗಳು ನಡೀತವೆ ಅವುಗಳಲ್ಲಿ ಹೋಗಿ ಕಳ್ಳರು ತಮ್ಮ ಕೈ ಚಳಕವನ್ನು ತೋರಿಸುವಂತಹ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಶಿರೂರ ಜನತೆ ಈ ವಿಷಯ ಸತ್ಯ ಆಗಿರೋದ್ರಿಂದ ಒಂದಿಷ್ಟು ಅಲರ್ಟ್ ಆಗಿರಿ, ಅಂದರೆ ಎಚ್ಚರಿಕೆಯಿಂದ ಇರಿ. ಹೀಗಾಗಿ ಅಂದರೆ ಇಂತಹ ವ್ಯಕ್ತಿಗಳು ನಿಮ್ಮ ಕಣ್ಣೆದುರಿಗೆ ಬಿದ್ದರೆ ಅಥವಾ ನಿಮ್ಮ ಕಣ್ಣಿಗೆ ಏನಾದರೂ ಬಿದ್ದರೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ತಿಳಿಸಿ. ಅನುಮಾನಾಸ್ಪದ ವ್ಯಕ್ತಿಗಳು ನಿಮ್ಮ ಆಸುಪಾಸು ಓಡಾಡ್ತಾ ಇದ್ದರೆ ಅಥವಾ ನಿಮಗೆ ಪರಿಚಯನೇ ಇಲ್ಲಿರ್ತಕ್ಕಂತಹ ವ್ಯಕ್ತಿಗಳಿದ್ದರೆ ಅವರಿಂದ, ಅಂದರೆ ಅವರು ಅನುಮಾನ ಪಡುವಂತಹ ವ್ಯಕ್ತಿಗಳಾದರೆ ಅಂತಹ ಕೆಲಸಗಳಲ್ಲಿ ಅವರು ತೊಡಕೊಂಡಿದ್ದರೆ ಅಂತ ಹಾಗಿದ್ದರೆ ನೀವು ಪೊಲೀಸ್ ಸ್ಟೇಷನ್ಗೆ ತಿಳಿಸಬೇಕು. ಆದರೆ ಜಾತ್ರೆ ಅಂದಮೇಲೆ ಬೇರೆ ಊರಿನವರು ಬರ್ತಾರೆ. ಜಾತ್ರೆ ವಿಶೇಷ ಯಾವುದು, ಯಾಕೆಂದರೆ ಬೀಗರು ಬಿಜ್ರನ್ನೆಲ್ಲ ಕರೆಸ್ತಾ ಇರ್ತೀವಿ ನಾವು ಜಾತ್ರೆಗೆ. ಸೊ ಎಲ್ಲರ ಮೇಲೂ ಅನುಮಾನ ಪಡೋಕ್ಕಾಗಲ್ಲ. ಕೆಲವೊಂದಿಷ್ಟು ವ್ಯಕ್ತಿಗಳು ಅನುಮಾನ ಬರುವಂತಹ ರೀತಿಯಲ್ಲಿ ನಡೆದುಕೊಂಡ್ರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ತಾವು ತಿಳಿಸಿ. ಈ ವಿಷಯ ಅಥವಾ ಈ ಸುದ್ದಿ ಏನಿತ್ತು ಇದು 100ಕ್ಕೆ 100ರಷ್ಟು ಸತ್ಯ. ಯಾಕೆಂತಂದರೆ ನಾನು ನನಗೆ ಗೊತ್ತಿರುವಂತಹ ಒಬ್ಬ ಪೊಲೀಸ್ ಸಿಬ್ಬಂದಿಗೆ ಫೋನ್ ಹಚ್ಚಿ ವಿಚಾರ ಮಾಡಿದೆ. ಹೀಗಾಗಿ ಅವರು ಹೌದು, ಇದು ನಮ್ಮ ಒಬ್ಬ ಪೊಲೀಸ್ ಅಧಿಕಾರಿ ಈ ಒಂದು ಮೆಸೇಜನ್ನು ಮಾಡಿರುವಂಥದ್ದು, ನಮ್ಮ ಎಲ್ಲ ಸಿಬ್ಬಂದಿಗೆ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಶಿರೂರಿನ ಜನ ಮತ್ತು ಈ ಸುತ್ತಮುತ್ತ ಭಾಗದ ಜನ ಜಾತ್ರೆಗಳು ಏನು ನಡೀತವೆ ಅಲ್ಲಿ ಒಂದಿಷ್ಟು ಎಚ್ಚರಿಕೆ ಇರಲಿ ಅನ್ನುವಂತಹ ಒಂದು ವಿಷಯದನ್ವಯ ಈ ಒಂದು ಮೆಸೇಜನ್ನು ಹರಿದು ಬಿಟ್ಟಿದ್ದೇವೆ ಅಂಥೇಳಿ ಅವರು ಹೇಳ್ಕೊಂಡಿರುವಂಥದ್ದು. ಆದಷ್ಟು ಎಚ್ಚರಿಕೆಯಿಂದ ಇರಿ. ಒಂದಿಷ್ಟು ಅನುಮಾನಗಳು ನಿಮ್ಮಲ್ಲಿ ಇದ್ದರೆ ನನಗೂ ಒಂದಿಷ್ಟು ವಿಷಯಗಳು ನಿಮ್ಮಿಂದ ತಿಳ್ಕೊಬೇಕನ್ನಿಸುತ್ತೆ. ಹೀಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ಹೊಸ ಹೊಸ ವಿಷಯಗಳಿಗಾಗಿ ನಮ್ಮ KTTV Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅದರೊಂದಿಗೆ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮನ್ನು ಬಂದು ತಲುಪತ್ತೆ. ಮುಂದಿನ ಒಂದು ರೋಚಕವಾಗಿರುವಂತಹ ಮತ್ತು ವಿಶೇಷವಾಗಿರುವಂತಹ ವಿಡಿಯೋಗೆ ಕಾಯ್ತಾ ಇರಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.